ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to our YouTube channel. ನಾನು ಇವತ್ತು ನಮ್ಮ ಮನೆಯೊಳಗೆ ಒಂದು ಸಿಂಪಲ್ ಆಗಿರೋ ಪುಳಿಯೋಗರೆ ರೆಸಿಪಿನ ನಿಮ್ಮ ಜೊತೆ ನಾನು ಶೇರ್ ಮಾಡತ್ತೀನಿ. ನೋಡಿರಿ, ನಾನಿಲ್ಲಿ ಗ್ಯಾಸ್ ಹಚ್ಚಾಕತ್ತೀನಿ, ಅದ್ರ ಮೇಲೆ ಒಂದು ಕಡಾಂಗಿ ಇಟ್ಕೊಳತ್ತೀನಿ ರೀ. ನಾನು ಇದಕ್ಕೆ ಇವಾಗ ಅಡುಗೆ ಎಣ್ಣೆನ ಹಾಕೋತೀನಿ ನೋಡಿರಿ. ಒಂದು 2.5 ಮಾಪ ಎಣ್ಣೆನ ಹಾಕೊಳಕತ್ತೀನಿ ರೀ. ಮನೇಲಿರೋ ಐಟಮ್ನೇ ಬಳಸ್ಕೊಂಡು ಸಿಂಪಲ್ಲಾಗಿ ಪುಳಿಯೋಗರೆ ಹೆಂಗೆ ಮಾಡೋದಂತ ಇವತ್ತಿನ ನನ್ನ ವೀಡಿಯೋ. ಈ ಚಾನಲ್ ಒಳಗೆ ಬರುವಂಥ ವೀಡಿಯೋಗಳು ಯಾರಿಗೆಲ್ಲ ಇಷ್ಟ ಆಗುತ್ತೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡಿರಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನೋಡಿರಿ, ಎಣ್ಣೆ ಒಂದು ಸ್ವಲ್ಪ ಕಾಯ್ದಾದ್ಮ್ಯಾಗ ಅದಕ್ಕೆ ಒಂದು ಸ್ವಲ್ಪ ಸಾಸ್ವೆ, ಒಂದು ಸ್ವಲ್ಪ ಜೀರಿಗೆನ ಹಾಕ್ಕೊಂಡಿನಿ. ಇವಾಗ ಚಟಪಟ ಅನ್ನಕತೈತ್ರಿ. ಇವಾಗ ಒಂದು ಸ್ಪೂನ್ ಆಗುವಷ್ಟು ಕಡಲೆಬೇಳೆನ ಹಾಕೊಳಕತ್ತೀನಿ ರೀ. ಮತ್ತು 1-2 ಸ್ಪೂನಷ್ಟು ಉದ್ದಿನ ಬೇಳೆನ ಹಾಕೊಳಕತ್ತೀನಿ ರೀ. ಇವಾಗ ನಾನು ನೋಡಿರಿ, ಉದ್ದಿನಬೇಳೆ ಮತ್ತು ಕಡಲೆಬೇಳೆನ ಎರಡೂ ಹಾಕಿ ಒಂದು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡ್ತೀನಿ ರೀ. ನೋಡಿರಿ, ನಾನಿಲ್ಲಿ ಒಂದು ಪ್ಲೇಟ್ ಒಳಗೆ ಒಂದು ಸ್ವಲ್ಪ ಕಡಲೆ ಶೇಂಗಾನ ತಗೊಂಡೀನಿ ರೀ. ಹುರಿದಿರೋ ಶೇಂಗಾದ ಕಾಳನ್ನ ತಗೊಂಡೀನಿ. ಇವು ಮೂರೂ ಹಾಕಿ ಒಂದು ಸ್ವಲ್ಪ ಹೊತ್ತು ಎಣ್ಣೆ ಒಳಗೆ ಫ್ರೈ ಮಾಡ್ತೀನಿ ರೀ. ನೋಡಿರಿ, ಶೇಂಗಾ ಮತ್ತು ಕಡಲೆಬೇಳೆ ಎಷ್ಟು ಫ್ರೈ ಆಗುತ್ತೆ ಅಷ್ಟು ಮಸ್ತಾಗಿ ಬರುತ್ತೆ ರೀ ಪುಳಿಯೋಗರೆ. ಹಾಗಾಗಿ ಸ್ವಲ್ಪ ಜಾಸ್ತಿ ಎಣ್ಣೆ ಒಳಗೆ ಇವನ್ನೆಲ್ಲ ಫ್ರೈ ಮಾಡತ್ತೀನಿ ರೀ. ಇವಾಗ ಒಂದಿಷ್ಟು ಕರಿಬೇವನ್ನ ಹಾಕೊಳಕತ್ತೀನಿ. ಕರಿಬೇವು ಹಾಕಿ ಒಂದು ಸ್ವಲ್ಪ ತಿರುವೇಳಾತೀನಿ ರೀ. ಮತ್ತು ಒಂದು 3ರಿಂದ 4 ಒಣಮೆಣಸಿನ್ಕಾಯಿಗಳನ್ನು ಮುರಿದು ಹಾಕೊಳಕತ್ತೀನಿ ರೀ ಖಾರಕ್ಕೋಸ್ಕರ. ಇದನ್ನು ಸಹ ಒಂದು ಸ್ವಲ್ಪ ಎಣ್ಣೆ ಒಳಗೆ ತಿರುವಾಡ್ಲಾತೀನಿ. ಜಾಸ್ತಿ ನಾನೇನು ಬಳಸ್ಕೊಂಡಿಲ್ಲ, ಮನೆಯೊಳಗೆ ಸಿಗುವಂಥ ಐಟಮ್ನ ಬಳಸ್ಕೊಂಡು ಪುಳಿಯೋಗರೆ ಮಾಡಾತೀನಿ. ನೋಡಿರಿ, ನಾನು ಒಂದು ಮೀಡಿಯಮ್ ಸೈಜ್ ಬೆಳ್ಳುಳ್ಳಿನ ಸುಲಿದು ಸಣ್ಣ ಸಣ್ಣ ಪೀಸಾಗಿ ಮಾಡ್ಕೊಂಡೀನಿ ರೀ. ಅವ ಹಾಕ್ಕೊಂಡೀನಿ ನೋಡಿರಿ. ಇವಾಗ ಇದೆಲ್ಲ ಹಾಕಿ ಒಂದು ಸ್ವಲ್ಪ ನೀಟಾಗಿ ತಿರುವಾಡ್ಕೊತ ಫ್ರೈ ಮಾಡ್ಕೊಳತ್ತೀನಿ ರೀ. ನಾನು ಒಂದು ಬಟ್ಲೊಳಗೆ ಒಂದು ಸ್ವಲ್ಪ ಹುಣಸೆ ಹಣ್ಣನ್ನ ನೆನೆ ಹಾಕಿ ಇಟ್ಕೊಂಡಿದ್ದೆ. ಇವಾಗ ಹುಣಸೆ ಹಣ್ಣಿನ ರಸನ ಹಾಕೊಳಕತ್ತೀನಿ ನೋಡಿರಿ. ನಾನು ಕಡಿಮೆ ಪುಳಿಯೋಗರೆ ಮಾಡಾಕತ್ತೀನಿ, ಹಾಗಾಗಿ ಒಂದು ಸ್ವಲ್ಪ ಹುಣಸೆ ಹಣ್ಣಿನ ರಸ ಹಾಕ್ಕೊಂಡೀನಿ ರೀ. ಹುಣಸೆ ಹಣ್ಣಿನ ರಸನ ಹಾಕಿ ಈ ಥರ ಫ್ರೈ ಮಾಡಿದ್ರೆ ಪುಳಿಯೋಗರೆ ಅಂತೂ ಮಸ್ತಾಗಿರ್ತೈತೆ ರೀ. ನೋಡಿರಿ, ಹುಳಿ ಎಷ್ಟು ಜಾಸ್ತಿ ಇರ್ತೈತಲ್ಲ ಅಷ್ಟು ಪುಳಿಯೋಗರೆ ಮಸ್ತಾಗಿ ಬರ್ತೈತಿ. ಮತ್ತು ನಮ್ಮ ಮನೆ ಹುಣಸೆ ಹಣ್ಣು ಸ್ವಲ್ಪ ಜಾಸ್ತಿ ಹುಳಿ ಇರೋದ್ರಿಂದ ನಾನು ಸ್ವಲ್ಪ ಜಾಸ್ತಿ ಬೆಲ್ಲನ ಹಾಕ್ಕೊಂಡೀನಿ. ಬೆಲ್ಲನ ಹಾಕಿ ಈ ಥರ ತಿರುವಾಡ್ಲಾಕತ್ತೀನಿ ನೋಡಿರಿ. ಮತ್ತು ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳತ್ತೀನಿ ರೀ. ಅನ್ನಕ್ಕೂ ಉಪ್ಪು ಹಾಕಿ ಬೇಯಿಸ್ಕೊಂಡಿರೋದ್ರಿಂದ ಒಂದು ಸ್ವಲ್ಪ ಉಪ್ಪನ್ನ ಹಾಕೊಳಕತ್ತೀನಿ ನಾನು. ಇದೆಲ್ಲ ಹಾಕಿ ಈ ಥರ ತಿರುವಾಡ್ಕೋತ ಫ್ರೈ ಮಾಡಾಕತ್ತೀನಿ ರೀ. ಇದು ಹುಣಸೆ ಹಣ್ಣು ಸ್ವಲ್ಪ ಕುದಿಬೇಕ್ರಿ, ಹಾಗಾಗಿ ಇವಾಗ ನೋಡಿರಿ, ನಾನು ಒಂದು ಪ್ಲೇಟ್ ಒಳಗೆ ಪುಳಿಯೋಗರೆ ಪುಡಿನ ತೊಗೊಂಡಿನಿ, ಅದನ್ನು ಹಾಕೊಳಕತ್ತೀನಿ. ಪುಳಿಯೋಗರೆ ಪುಡಿ ಹಾಕಿಂತ್ರ ಜಾಸ್ತಿ ಹೊತ್ತು ಬೇಯಿಸ್ಕೊಳಂಗಿಲ್ಲ ರೀ, ಅದು ಕಲರೆಲ್ಲ ಕಪ್ಪಾಯ್ತಂದ್ರೆ ಪುಳಿಯೋಗರೆ ತಿನ್ನೋದಕ್ಕೆ ರುಚಿಯಾಗಿರಂಗಿಲ್ಲ. ಹಾಗಾಗಿ ನಾನು ಗ್ಯಾಸ್ ಆಫ್ ಮಾಡಿದ್ದೆ. ಇವಾಗ ಒಂದು ನಿಮಿಷದಷ್ಟು, ನಿಮಿಷದ್ಕಿಂತ ಕಡಿಮೆನೇ ಪುಳಿಯೋಗರೆ ಪುಡಿ ಹಾಕಿಂತ್ರ ಇದನ್ನು ಬೇಯಿಸ್ಕೋಬೇಕ್ರಿ. ಇಲ್ಲ ಅಂದ್ರೆ ಪುಳಿಯೋಗರೆ ಪುಡಿ ಕಪ್ಪಾಯ್ತಂದ್ರೆ ಪುಳಿಯೋಗರೆ ರುಚಿ ಆಗಂಗಿಲ್ಲ.
ಇವಾಗ ನೋಡಿರಿ, ಎಷ್ಟು ತಿರ್ವ್ಯಾಡ್ಕೊಂತನ ಬೇಯಿಸ್ಕೊಳಕತ್ತೀನಿ ರೀ. ನಾನು ಗ್ಯಾಸ ಸಣ್ಣದಾಗಿ ಇಟ್ಕೊಂಡಿದ್ದೆ. ಇವಾಗ ನಾನು ಗ್ಯಾಸ್ ಆಫ್ ಮಾಡ್ಕೋತೀನಿ ರೀ. ಗ್ಯಾಸ್ ಆಫ್ ಮಾಡ್ಕೊಂಡು ಆದ್ಮೇಲೆ ಒಂದು ಸ್ವಲ್ಪ ಕೊತ್ತಂಬರಿನ ಹಾಕೊಳಕತ್ತೀನಿ ರೀ. ಕೊತ್ತಂಬರಿ ಹಾಕಿ ಈ ಥರ ತಿರುವ್ಯಾಡಿ ಒಂದು ಸ್ವಲ್ಪ ಇದನ್ನು ಆರಾಕೆ ಬಿಡ್ಬೇಕು ರೀ. ಬಿಸಿಯೊಳಗೆ ಅನ್ನ ಕಲಸಿದ್ರೆ ಪುಳಿಯೋಗರೆ ಸರಿ ಆಗಂಗಿಲ್ಲ, ಹಾಗಾಗಿ ಒಂದು ಸ್ವಲ್ಪ ಇದನ್ನು ಆರೋದಕ್ಕೆ ಬಿಡ್ತೀನಿ. ಈ ಥರ ಯಾವಾಗಲಾದರೂ ಫ್ರೀ ಟೈಮ್ ಒಳಗೆ ಈ ಥರ ಮಾಡಿಟ್ಕೊಂಡ್ರೆ 2-3 ದಿನಕ್ಕೆ ಆಗುವಷ್ಟು ನಾವು ಮಾಡಿಟ್ಕೋಬೋದು. ನಮ್ಗೆ ಬೇಕಂದಾಗೆಲ್ಲ ಅನ್ನದ ಜೊತೆ ಕಲಸ್ಕೊಂಡು ತಿನ್ನೋಕ್ಕಾಗುತ್ತೆ. ನೋಡಿರಿ, ಈ ಥರ ನಾನು ಒಂದು ಸ್ವಲ್ಪ ಪ್ಲೇಟಿಗೆ ತೆಗೆದಿಟ್ಕೊಳಕತ್ತೀನಿ. ಯಾಕಂದ್ರೆ ಅನ್ನನ ನೋಡಿ ಕಲಸ್ಕೋಬೇಕಾಗ್ತೈತಿ, ಹಾಗಾಗಿ ಮೊದಲು ಒಂದು ಸ್ವಲ್ಪ ಪ್ಲೇಟಿಗೆ ಎತ್ತಿಟ್ಕೊಳಕತ್ತೀನಿ ರೀ. ಇವಾಗ ಬರ್ರಿ, ನಾನು ಮೊದಲೇ ಅನ್ನನ ಮಾಡಿ ಇಟ್ಕೊಂಡಿದ್ದೆ, ಆ ಅನ್ನನ ತೊಗೊಳಕತ್ತೀನಿ ನೋಡಿರಿ. ಇವಾಗ ಇಷ್ಟು ಅನ್ನ ಮಾಡಿ ಇಟ್ಕೊಂಡಿದ್ದೆ, ಎಷ್ಟು ಬೇಕಾಗುತ್ತೋ ಅಷ್ಟು ಕಲಸ್ಕೋತೀನಿ ರೀ. ಆಮೇಲೆ ಮತ್ತೆ ಕಲಸ್ಕೊಳಕ್ಕೂ ಆಗತ್ತೆ ರೀ. ಹಾಗಾಗಿ ಇವಾಗ ಮಾಡಿಟ್ಟಿರೋ ಅನ್ನನ ಹಾಕಾಕತ್ತೀನಿ ನೋಡಿರಿ. ಈ ಥರ ಎಲ್ಲನೂ ಅನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತೀನಿ ರೀ. ಮತ್ತು ಕಡಿಮೆ ಆದ್ರೆ ಅನ್ನ ಹಾಕೋಬೋದಾಗುತ್ತೆ, ಹಾಗಾಗಿ ನೋಡಿಕೊಂಡು ಕಲಸ್ಕೋಬೇಕಂತ ಈ ಥರ ಹಾಕ್ಕೊಂಡು ಕಲಸ್ಕೊಳಕತ್ತೀನಿ ನೋಡಿರಿ. ಸಿಂಪಲ್ಲಾಗಿ ಪುಳಿಯೋಗರೆ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡೀನಿ. ಯಾರಿಗೆಲ್ಲ ಇಷ್ಟ ಆಗುತ್ತೆ ನೋಡಿ ಸಬ್ಸ್ಕ್ರೈಬ್ ಮಾಡಿರಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿರಿ, ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಈ ವಿಡಿಯೋ ಶೇರ್ ಮಾಡಿರಿ. ನೋಡಿರಿ, ಈ ಥರ ಆಗೈತಿ ಪುಳಿಯೋಗರೆ, ಎಷ್ಟು ಮಸ್ತಾಗಿ ಬಂದೈತೆ ನೋಡಿರಿ. ನೀವು ಒಂದು ಸತಿ ಮನೆಯೊಳಗೆ ಟ್ರೈ ಮಾಡಿರಿ, ಹೆಂಗೆ ಬರಂತಂತ ನೋಡಿ ನನ್ನ ಚಾನಲ್ಗೆ ಕಮೆಂಟ್ ಮಾಡಿರಿ. ನೋಡಿರಿ, ಇಷ್ಟು ಮಸ್ತಾಗಿ ಪುಳಿಯೋಗರೆ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡೀನಿ. ಇಷ್ಟೊತ್ತು ನಿಮ್ಮ ಟೈಮ್ ಕೊಟ್ಟು ನನ್ನ ವೀಡಿಯೋ ನೋಡಿದ್ಕೆ ನಿಮ್ಮೆಲ್ಲರಿಗೂ ತುಂಬ ಧನ್ಯವಾದಗಳು.